ಕೊರಟಗೆರೆ ಪಟ್ಟಣದಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಸಿಎಂ ಹುದ್ದೆ ನೀಡಬೇಕು ಎನ್ನುವ ಕೂಗು ಮತ್ತೆ ಎದ್ದಿದೆ. ಪಟ್ಟಣದ ಕಟ್ಟೆ ಗಣಪತಿ ದೇವಾಲಯದಲ್ಲಿ ಕಾಂಗ್ರೆಸ್ ಮುಖಂಡರು ವಿಶೇಷ ಪೂಜೆ ಸಲ್ಲಿಸಿ ನೂರ ಒಂದು ಈಡುಗಾಯಿ ಒಡೆಯುವ ಮೂಲಕ ದೇವರ ಮೊರೆ ಹೋಗಿದ್ದಾರೆ. ಈ ಹಿಂದೆ ಪಟ್ಟಣದಲ್ಲಿ ಪರಮೇಶ್ವರ್ ಅವರಿಗೆ ಸಿಎಂ ಸ್ಥಾನ ನೀಡಬೇಕು ಎಂದು ಬೃಹತ್ ಪ್ರತಿಭಟನೆ ನಡೆಸಿದ್ದನ್ನು ಸ್ಮರಿಸಬಹುದಾಗಿದೆ. ಇದೀಗ ಕಾಂಗ್ರೆಸ್ ಮುಖಂಡರು ದೈವದ ಮೊರೆ ಹೋಗಿದ್ದಾರೆ. ಗುರುವಾರ ಬೆಳಗ್ಗೆ ಹನ್ನೊಂದರ ಸಮಯದಲ್ಲಿ ಪಟ್ಟಣದ ಕಟ್ಟೆ ಗಣಪತಿ ದೇವಾಲಯದಲ್ಲಿ ವಿಶೇಷ ಪೂಜೆ, ಪ್ರಾರ್ಥನೆ ಸಲ್ಲಿಸಿದ ಬಳಿಕ ಈಡುಗಾಯಿ ಒಡೆದು ಹರಕೆ ತೀರಿಸಿದ್ದಾರೆ. ಒಟ್ಟಾರೆ ತಮ್ಮ ನಾಯಕ ಗೃಹ ಸಚಿವರಾದ ಪರಮೇಶ್ವರ್ ಅವರು ಸಿಎಂ ಆಗುವುದನ್ನು ನೋಡಬೇಕು ಎನ್ನುವುದು ತವರು ಕ್ಷೇತ್ರವಾಗಿರುವ ಕೊರಟಗೆರೆ ಜನರ, ಕಾಂಗ್ರೆಸ್ ಕಾರ್ಯಕರ್ತರ, ಅಭಿಮಾನಿಗಳ ಆಸೆಯಾಗಿದೆ. ಹೀಗಾಗಿ ಮುಖಂಡರು ಪೂಜಾ ಕಾರ್ಯಕ್ರಮವನ್ನು ನಡೆಸುತ್ತಿದ್ದು, ಈ ಪೂಜಾ ಕಾರ್ಯಕ್ರಮದಲ್ಲಿ ಕೆಪಿಸಿಸಿ ಕಾರ್ಮಿಕ ವಿಭಾಗದ ರಾಜ್ಯ ಉಪಾಧ್ಯಕ್ಷರಾದ ವಿಎಸ್ ಸೈಯದ್ ದಾದಾಪೀರ್, ಕಾಂಗ್ರೆಸ್ ಮುಖಂಡ ಮಾವತೂರ್ ವೆಂಕಟಪ್ಪ, ಕೆಪಿಸಿಸಿ ಕಾರ್ಮಿಕ ವಿಭಾಗದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕೆಬಿ ಲೋಕೇಶ್ ಸೇರಿದಂತೆ ಹಲವು ಮುಖಂಡರು ಭಾಗವಹಿಸಿ ಬಳಿಕ ಮಾಧ್ಯಮದವರೊಂದಿಗೆ ತಮ್ಮ ನೆಚ್ಚಿನ ನಾಯಕ ಪರಮೇಶ್ವರ್ ಅವರ ಪರ ಮಾತನಾಡಿದರು.
ಮೊದಲನೆಯದಾಗಿ ನಾಡಿನ ಸಮಸ್ತ ಜನತೆಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಈ ದಿನ ಕೊರಟಗೆರೆ ಪಟ್ಟಣದ ಕಟ್ಟೆ ಗಣಪತಿ ದೇವಸ್ಥಾನದ ಬಳಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಕಾರ್ಮಿಕ ಕಾರ್ಮಿಕ ವಿಭಾಗದ ಪದಾಧಿಕಾರಿಗಳು ಹಾಗೂ ತುಮಕೂರು ಜಿಲ್ಲಾ ಕಾಂಗ್ರೆಸ್ ಸಮಿತಿ ಕಾರ್ಮಿಕ ವಿಭಾಗದ ಪದಾಧಿಕಾರಿಗಳು ಎಲ್ಲರೂ ಸೇರಿ ನಮ್ಮ ಕೆ ಬಿ ಲೋಕೇಶ್ರವರ ಜೊತೆಗೂಡಿ ಕಟ್ಟೆ ಕಡ ಗಣಪತಿ ದೇವಸ್ಥಾನದ ಬಳಿ ಒಂದು ವಿಶೇಷವಾದ ಪೂಜೆ ಸಲ್ಲಿಸಿದ್ವಿ. ಆ ಪೂಜೆಯ ಒಂದು ವಿಶೇಷತೆ ಏನಪ್ಪ ಅಂತಂದರೆ, ನಮ್ಮ ಸವ್ಯಸಾಚಿ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಈ ರಾಜ್ಯ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಾಗಲಿ ಅಂತ ಹೇಳ್ಬಿಟ್ಟು ವಿಶೇಷವಾಗಿ ಗಣಪತಿ ದೇವಸ್ಥಾನದ ಹತ್ರ ಪೂಜೆ ಸಲ್ಲಿಸಿ ನೂರ ಒಂದು ತೆಂಗಿನ ತ ತೆಂಗಿನಕಾಯಿಗಳನ್ನು ಹೊಡೆದಿದ್ದೀವಿ. ಅದೇ ರೀತಿಯಾಗಿ ರಾಜ್ಯಾದ್ಯಂತ ಈ ಎಲ್ಲ ಸರ್ವ ಧರ್ಮದ ದೇವಸ್ಥಾನಗಳ ಬಳಿಯೂ ಸಹ ಪೂಜೆ ನಡೀತಾ ಇದೆ. ಹಿಂದೂ ಆಗಿರ್ಬೋದು, ಮುಸ್ಲಿಮ್ಸ್ ಆಗಿರ್ಬೋದು, ಕ್ರಿಶ್ಚಿಯನ್ಸ್ ಆಗಿರ್ಬೋದು, ಪ್ರತಿಯೊಬ್ಬರೂ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಿದ್ದಾರೆ. ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಮುಖ್ಯಮಂತ್ರಿ ಆಗಲಿ, ಅವರು ಮುಖ್ಯಮಂತ್ರಿಯಾಗಿ ಇನ್ನೂ ನಮ್ಮ ಜಿಲ್ಲೆನ ಇನ್ನೂ ಉನ್ನತವಾಗಿ ಅಭಿವೃದ್ಧಿ ಪಡಿಸ್ಲಿ ಅಂತ ನಮ್ಮೆಲ್ಲರ ಆಶಾಕಿರಣ. ನಾವು ಆ ಅಲ್ಲಾಹುತನಲ್ಲಿ ಮತ್ತು ಭಗವಂತನಲ್ಲಿ ಸದಾಕಾಲ ಪ್ರಾರ್ಥನೆ ಮಾಡ್ತಾಯಿದ್ದೀವಿ, ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಮುಖ್ಯಮಂತ್ರಿ ಆಗಲಿ ಅಂತ ಹೇಳ್ಬಿಟ್ಟು. ಈ ಸಂದರ್ಭದಲ್ಲಿ ನಾನು ಜಿಲ್ಲಾ ಕಾಂಗ್ರೆಸ್ ಸಮಿತಿ ಮತ್ತು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಎಲ್ಲ ಪದಾಧಿಕಾರಿಗಳು ಮತ್ತು ಕೊರಟಗೆರೆ ವಿಧಾನಸಭಾ ಕ್ಷೇತ್ರದ ಎಲ್ಲ ಜನತೆಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನ ಕೋರಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.
ನಮ್ಮ ಕ್ಷೇತ್ರದ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತ ಬಂಧುಗಳಿಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ಈ ದಿನ ವಿಶೇಷವಾಗಿ ಕಟ್ಟೆ ಗಣಪತಿಗೆ ವಿಶೇಷವಾದ ಪೂಜೆ ಸಲ್ಲಿಸಿರುತ್ತಾರೆ ನಮ್ಮ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಸೇರಿ. ಉದ್ದೇಶ ಏನಂದರೆ, ನಮ್ಮ ಶಾಸಕರು, ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರು, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ಕರ್ನಾಟಕ ಸರ್ಕಾರದ ಗೃಹ ಮಂತ್ರಿಗಳಾದಂತಹ ಜಿ ಪರಮೇಶ್ವರ್ ಸಾಹೇಬರು ಒಂದು ಅವಕಾಶ ಇದೆ, ಅವರು ಚೀಫ್ ಮಿನಿಸ್ಟರ್ ಆಗಲೇಬೇಕು ಅನ್ನೋ ಒಂದು ಕೋರಿಕೆ ನಮ್ಮಲ್ಲಿ ಹೆಚ್ಚಿದಾಗಿರೋದ್ರಿಂದ ಅವರು ಆಗಲೇಬೇಕು ಅಂತ ಪ್ರಾರ್ಥನೆ ಕೈಗೊಂಡು ಇವತ್ತು ವಿಶೇಷವಾದಂಥ ಪೂಜೆ ಮಾಡಿ ನೂರೊಂದು ತೆಂಗಿನಕಾಯಿ ಹೊಡೆದಿದ್ದೀವಿ. ಆ ಗಟ್ ಕಟ್ಟೆ ಗಣಪತಿ ಅವರಿಗೆ ಒಂದು ಸ್ಥಾನವನ್ನು ಕೊಡಿಸ್ಕೊಡ್ತಾನೆ ಅನ್ನೋ ಒಂದು ಅಭಿಲಾಷೆಯಿಂದ ನಾವು ಇದೆಲ್ಲ ಮಾಡಿದ್ದೀವಿ. ಅವ್ರಿಗೆ ದೇವರು ಒಳ್ಳೇದು ಮಾಡಲಿ, ಅವ್ರಿಗೆ ಶೀಘ್ರವೇ ಅಧಿಕಾರ ಸಿಗಲಿ ಅಂತ ಪ್ರಾರ್ಥನೆ ಮಾಡ್ತಾ ಈ ನನ್ನ ಎರಡು ಮಾತನ್ನು ಮುಗಿಸ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಆಗಲ್ಲ ಅದು.
ಹ್ಞೂ
ಒಂದು ಒಂದು ಎರಡು ಸಾವಿರದ ಇಪ್ಪತ್ತಾರು ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು.
ಕೋರುತ್ತಾ.
ಎಲ್ಲ ನಮ್ಮ ಕೊರಟಗೆರೆ ಕ್ಷೇತ್ರ ಹಾಗೂ ಎಲ್ಲ ನಾಗರಿಕರಿಗೆ ದೇವರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊತ, ಈ ದಿನ ವಿಶೇಷವಾಗಿ ನಮ್ಮ ಕೊರಟಗೆರೆ ಟೌನ್ನಲ್ಲಿರುವ ಕಟ್ಟೆ ಗಣಪತಿ ದೇವಾಲಯದಲ್ಲಿ, ಸತ್ಯವಾದ ದೇವರದು, ಆ ದೇವಾಲಯದಲ್ಲಿ ಇವತ್ತು ನಾವು ಪೂಜೆ ಸಲ್ಲಿಸಿ ಇವತ್ತು ನೂ ನೂರೊಂದು ಕಾಯಿಗಳನ್ನು ನಾವು ದೇವರಿಗೆ ಈಡುಗಾಯಿ ಹೊಡೆದಿರ್ತೇವೆ. ಯಾವ ಉದ್ದೇಶಪೂರ್ವಕವಾಗಿ ಹೇಳಬೇಕು ಅಂತ ಅಂದರೆ, ಈ ದಿನ ನಮ್ಮ ಕೊರಟಗೆರೆ ತಾಲೂಕು ಶಾಸಕರಾದ ನಮ್ಮ ಗೃಹಮಂತ್ರಿಗಳಾದ ಜಿ ಪರಮೇಶ್ವರು ಅವರಿಗೆ ಒಳ್ಳೆಯದಾಗಲಿ ಅನ್ನೋ ಒಂದು ದೃಷ್ಟಿಯಿಂದ ನಾವು ಕಟ್ಟೆಗಣಪತಿ ದೇವರಿಗೆ ಎಲ್ಲ ಮುಖಂಡರ ಸಮೇತ ಪ್ರಾರ್ಥನೆ ಮಾಡಿಕೊಂಡಿದ್ದೀವಿ.
ಸಾಹೇಬ್
ಆ ಪ್ರಾರ್ಥನೆ ದೇವರಿಗೆ ಸಲ್ಲಿಸಲಿ, ನಮ್ಮ ಪರಮೇಶ್ ಸಾಹೇಬರಿಗೆ ಒಳ್ಳೆಯದಾಗಲಿ, ಒಳ್ಳೆ ಮುಂದೆ ಒಂದು ಉನ್ನತ ಸ್ಥಾನಕ್ಕೆ ನಾ ಸಿ ಎಮ್ ಆದರೆ ನಮ್ಮ ಕೊರಟಗೆರೆ ಕ್ಷೇತ್ರ ಇರ್ಬೋದು, ನಮ್ಮ ತುಮಕೂರು ಜಿಲ್ಲೆ ಇರ್ಬೋದು, ಎಲ್ಲರೂ ಇಡೀ ಕರ್ನಾಟಕವೇ ಅವರು ಇಷ್ಟಪಡ್ತೈತೆ.
ಸಿ ಎಮ್ ಆಗಲಿ,
ಅವರು ಅವರ ಸದ್ಗುಣ, ಅವರ ಕ್ಲೀನ್ ಹ್ಯಾಂಡು ಇವೆಲ್ಲ ಅವರ ಇದರಲ್ಲಿ ಕೆರಿಯರಲ್ಲಿ ಒಳ್ಳೆ ಇದನ್ನು ಉಪ ಕಪ್ಪು ಚುಕ್ಕೆ ಇಲ್ದಂಗೆ ಅವರು ಅಳವಡಿಸ್ಕೊಂಡು ಬಂದಿದ್ದಾರೆ. ಅವ್ರನ್ನ ಸಿ ಎಮ್ ಮಾಡಿದ್ರೆ ಎಲ್ಲ ಇವರು ಇಷ್ಟಪಡ್ತಾರೆ ಅಂತ ಹೇಳ್ತಾ, ಹಾಗೂ ನಮ್ಮ ಕಟ್ಟೆ ಗಣಪತಿ ದೇವರಲ್ಲಿ ನಾವು ಸಿ ಎಮ್ ಆಗಲಿ ಅಂತ ಕೇಳ್ಕೊಂಡಿದ್ದೀವಿ. ಮತ್ತೆ ಸಿ ಎಮ್ ಆದಾಗ ಮತ್ತೆ ತಿರ್ಗಾ ಸ್ವಾಮಿಗೆ ನಾವು ಪೂಜೆ ಸಲ್ಲಿಸಿ ನೂರೊಂದು ತೆಂಗಿನಕಾಯಿ ಹೊಡಿತೀವಿ. ಮತ್ತೆ ಹಾಗೂ ಸ್ವಾಮಿಗೆ ಸಾವ ಹತ್ತು ಸಾವಿರದ ಒಂದು ರೂಪಾಯಿ ಕಾಣಿಕೆಯಾಗಿ ಸ್ವಾಮಿಗೆ ಕೊಡ್ತೀವಿ. ಹಾಗೂ ನಮ್ಮ ತಿರುಪತಿ ವೆಂಕಟರಮಣ ಸ್ವಾಮಿ ಮೊನ್ನೆ ದೇವ ದೇವಸ್ಥಾನಕ್ಕೆ ಹೋಗಿದ್ವಿ, ಅಲ್ಲೂ ನಾವು ಕೇಳ್ಕೊಂಡಿದ್ದೀವಿ ನಮ್ಮ ಸಿ ಎಮ್ ಆಗಲಿ ನಮ್ಮ ಪರಮೇಶ್ ಸಾಹೇಬರು ಅಂತ. ಆಗ ಒಂದು ಐದು ಜನ ಆರು ಜನ ನಾವು ಡಿಪಾಸಿಟ್ ಇದರಲ್ಲಿ ಸ ಹತ್ತು ಸಾವಿರ ರೂಪಾಯಿ ಡಿಪಾಸಿಟಲ್ಲಿ ಐದು ಜನನ ದರ್ಶನ ಮಾಡಿಸ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಒಳ್ಳೆಯದಾಗಲಿ ನಮ್ಮ ಪರಮೇಶ್ವರ್ ಸಾಹೇಬರಿಗೆ ಹಾಗೂ ನಮ್ಮ ಜನತೆಗೆ, ನಮ್ಮ ಎಲ್ಲ ಲೀಡರ್ಸ್ಗಳಿಗೂ, ನಮ್ಮ ಇಡೀ ಕೊರಟಗೆರೆ ನಾಗರಿಕರಿಗೂ ಎಲ್ಲ ಒಳ್ಳೆಯದಾಗಲಿ. ಹೊಸ ವರ್ಷಕ್ಕೆ ಒಳ್ಳೆ ಅನುಕೂಲ ಆಗಲಿ, ಆಯಸ್ಸು ಹಾಗೂ ಆರೋಗ್ಯ, ಹಣಕಾಸು ಎಲ್ಲ ದೇವರು ಅರ್ಪಿಸ್ಲಿ ಅಂತ ಹೇಳ್ತಾ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಡೆಸಿಗ್ನೇಷನ್ ಡೆಸಿಗ್ನೇಷನ್.
ಶ್ರೀ ಕಟ್ಟೆ ಗಣಪತಿ, ದೇವಿ ಗಂಗಾಧರೇಶ್ವರ, ಕೋಟೆ ಮಾರಮ್ಮ, ಮಹಾಲಕ್ಷ್ಮಿ ಗೊರವನಹಳ್ಳಿ ತಾಯಿಯ ಪಾದದಲ್ಲಿ ಪಡಮುಟ್ಟು ಈ ದಿನ ಎರಡು ಸಾವಿರದ ಇಪ್ಪತ್ತಾರನೇ ಜನವರಿ ಒಂದನೇ ತಾರೀಕು ನಾವೆಲ್ಲರೂ ನಾವೆಲ್ಲರೂ ಒಗ್ಗೂಡಿ ನಮ್ಮ ಕಾರ್ಮಿಕ ವಿಭಾಗದ ಎಲ್ಲ ಮುಖಂಡರುಗಳು, ಕೊರಟಗೆರೆ ತಾಲೂಕಿನ ಎಲ್ಲ ಕಾಂಗ್ರೆಸ್ ಮುಖಂಡರುಗಳು, ನಾಗರಿಕರು ಎಲ್ಲ ಸೇರಿ ನಮ್ಮ ಪರಮೇಶ್ವರ ಸಾಹೇಬರು ಈ ರಾಜ್ಯದ ಚುಕ್ಕಾಣಿ ಹಿಡಿದು ದೀನದಲಿತರ, ಬಡವರ, ಬಲಿದರ ಸೇವೆ ಮಾಡಲಿ, ಅವ್ರಿಗಿನ್ನೂ ಹೆಚ್ಚಿನ ಆಯುರಾರೋಗ್ಯ ಕೊಡಲಿ ಅಂತೇಳಿ ಸ್ವಾಮಿಯಲ್ಲಿ ನಾವು ಪ್ರಾರ್ಥನೆ ಮಾಡಿ ನೂರ ಒಂದು ತೆಂಗಿನಕಾಯಿಗಳನ್ನು ಅವ್ರಿಗೆ ಸಮರ್ಪಿ ಸಮರ್ಪಿಸಿ ಭಕ್ತಿಪೂರ್ವಕವಾಗಿ ನಾವು ಬೇಡ್ಕೊಂಡಿದ್ದೀವಿ.
ಹಾಂ, ಹ್ಞೂ, ಯಾರು
ಈ ಮೂಲಕ ಈ ಸ್ವಾಮಿ ನಮ್ಮ ಪ್ರಾರ್ಥನೆ ಸ್ವಾಮಿಗೆ ತಲುಪಿ ಅವ್ರಿಗೆ ಆಶೀರ್ವಾದ ಮಾಡಲಿ, ಇವರು ರಾಜ್ಯದ ಮುಖ್ಯಮಂತ್ರಿ ಆಗಲಿ ಅಂಥೇಳಿ ನಾನಾದರೂ ಈ ಸಮಯದಲ್ಲಿ ಆಶಿಸ್ತೀನಿ.
ಎಲ್ಲರೂ? ಹೌದಾ? ಹಾಂ, ಏನಣ್ಣ ವಿಶೇಷ?
ಎಲ್ಲರಿಗೂ ಧನ್ಯವಾದಗಳು.